ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಮೌನಿ ಅಮಾವಾಸ್ಯೆಯ ಒಂದಷ್ಟು ಮಾಹಿತಿಗಳನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಈ ಒಂದು mouni amavasye ದಿನ ಆರ್ಥಿಕ ಸಂಕಷ್ಟ ಇರೋರು ಮತ್ತು ಏನಾದರೂ ತೊಂದರೆ ಇರೋರು ಈ ಕೆಲವೊಂದು ಪರಿಹಾರಗಳನ್ನು ಮಾಡಿದ್ರೆ ಅವ್ರಿಗೆ ನೋಡ್ರಿ ಒಂದು ಒಳ್ಳೆಯ ಫಲಿತಾಂಶ ಸಿಗುತ್ತೆ ಅಂತ ಹೇಳ್ಬೋದು. ಈ mouni amavasye ಏನಪ್ಪ ಅಂದ್ರೆ ಅತ್ಯಂತ ಶಕ್ತಿಯುತವಾದ ಒಂದು ಅಮಾವಾಸ್ಯೆ. ಈ ದಿನ ಏನು ಪೂಜಾ ವಿಧಾನ ಮಾಡಬೇಕು, ಒಂದು ಅದ್ಭುತ ಪರಿಹಾರ ಅಂತಲೇ ಹೇಳ್ಬೋದು. ಆರ್ಥಿಕ ಅಭಿವೃದ್ಧಿ ಕೂಡ ಆಗುತ್ತೆ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳೋದ್ರಿಂದ. ನೋಡಿರಿ, ಇದು 29 ಜನವರಿ 29ನೇ ತಾರೀಕು mouni amavasye ಇದೆ. ಈ ದಿವಸ ನೋಡ್ರಿ ನೀವು ಏನು ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಈ ಸಣ್ಣ ಒಂದು ಈ ಒಂದು ಕೆಲಸವನ್ನು ಮಾಡಿರಿ. ಮಾಡೋದ್ರಿಂದ ನೋಡ್ರಿ ನಿಮಗೆ ಆರ್ಥಿಕ ಅಭಿವೃದ್ಧಿ ಆಗ್ತಾ ಹೋಗುತ್ತೆ ಮತ್ತು ಶನಿ ದೋಷ ಕೂಡ ಕಡಿಮೆ ಆಗುತ್ತೆ. ಏನಂತಂದರೆ ನೀವು ಫಸ್ಟು ಸ್ನಾನದ ನೀರು ಅಂದರೆ ಬೆಳಗ್ಗೆ ನೀವು ಸ್ನಾನ ಮಾಡ್ತೀರಿ ನೋಡಿರಿ, ಇವಾಗ ಮಾಘ ಮಾಸ, ಮಾಘ ಸ್ನಾನ ಇರೋದ್ರಿಂದ ಈ ಒಂದು ಸ್ನಾನದ ನೀರಿಗೆ ಗಂಗಾ ಜಲವನ್ನು ಹಾಕಿಬಿಟ್ಟು ಸ್ನಾನವನ್ನು ಮಾಡಿದರೆ ನಿಮಗೆ ಒಂದು ಒಳ್ಳೆಯ ಪುಣ್ಯ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ಬೋದು. ಮತ್ತು ನೀವು ಪುಣ್ಯ ಸ್ನಾನ ಮಾಡಿದಷ್ಟೇ ಕೂಡ ಪುಣ್ಯ ಪ್ರಾಪ್ತಿಯಾಗತ್ತೆ. ಏನು ರೆಮಿಡಿ ಮುಂದೆ ಹೇಳ್ತೀನಿ. ಈಗ ಕೆಲವೊಂದು ಪೂಜಾ ವಿಧಾನ ಅದನ್ನು ಹೇಳ್ತೀನಿ ನೋಡಿರಿ. ಮತ್ತು ನೀವು ಲಕ್ಷ್ಮಿಯ ಒಂದು ಕೃಪಾ ಕಟಾಕ್ಷ ಸಿಗಬೇಕಂತಂದ್ರೆ ಸಾಧ್ಯವಾದಷ್ಟು ಆ ದಿವಸ ಮೌನವಾಗಿರಬೇಕು. ಇದು mouni amavasye, ಮೌನವಾಗಿದ್ದಷ್ಟು ಒಳ್ಳೆಯದು, ಪೂರ್ಣ ಫಲ ನಿಮಗೆ ದೊರೀತೈತಿ. ಮೌನವಾಗಿದ್ದು ನೀವು ಆಚರಣೆಯನ್ನು ಮಾಡಿರಿ ಒಂದು ಪರಿಹಾರಕ್ಕೆ. ಮತ್ತು ಈ ಒಂದು ಪರಿಹಾರ ಕೆಲವು ಪದಾರ್ಥಗಳಿಂದ ಶೀಘ್ರ ನಿಮ್ಗೆ ಏನಂತಂದ್ರೆ ಒಂದು ವ್ಯವಹಾರದೊಳಗನ ಲಾಭ ಕಾಣಿಸ್ಕೊಳ್ಳುತ್ತೆ ಮತ್ತು ಅದರ ಜೊತೆಗೇನೆ ಆರ್ಥಿಕ ಅಭಿವೃದ್ಧಿ ಕೂಡ ಆಗುತ್ತೆ, ಕುಟುಂಬದೊಳಗೆ ಶಾಂತಿ ಮತ್ತು ನೆಮ್ಮದಿ ಕೂಡ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಣಕಾಸಿನ ತೊಂದರೆ ಇದ್ದರೂ ಕೂಡ ನಿಮಗೆ ಕಡಿಮೆ ಆಗುತ್ತೆ. ಏನು ಮಾಡಬೇಕು mouni amavasye ದಿನ ಅಂತ ನೋಡೋದಾದ್ರೆ, ಒಂದು ಚಿಕ್ಕದಾದ ಒಂದು ಹೊಸದು ಕೆಂಪು ಬಟ್ಟೆಯನ್ನು ತಗೋಬೇಕು. ಒಂದು 5 ಪದಾರ್ಥಗಳು ಬೇಕಾಗುತ್ತೆ ಇದಕ್ಕೆ. ಮತ್ತು ಇದು ಲಕ್ಷ್ಮಿಗೆ ಪ್ರಿಯವಾಗಿದ್ದನ್ನೇ ಹೇಳ್ತೀನಿ ನಾನು, ಇನ್ನೇನು ಬೇರೆ ಇಲ್ಲ. ಲಕ್ಷ್ಮಿಗೆ ಪ್ರಿಯವಾದದ್ದನ್ನೇ ನೀವು ಈ ಥರ ಮಾಡಿದ್ರೆ ಒಳ್ಳೆಯ ಒಂದು ರಿಸಲ್ಟ್ ಸಿಗುತ್ತಂತ ನೋಡಿರಿ. ಕೆಂಪು ಬಣ್ಣದ ಒಂದು ಬಟ್ಟೆ, ಲಕ್ಷ್ಮಿಗೆ ಏನಂದ್ರೆ ಕೆಂಪು ಅಂದರೆ ಇಷ್ಟ ಮತ್ತು ಹಳದಿ ಅಂದರೆ ಇಷ್ಟ, ಆದರೆ ಹೆಚ್ಚಾಗಿ ಕೆಂಪನ್ನು ಇಷ್ಟಪಡ್ತಾರೆ. ಹೀಗಾಗಿ ನೋಡಿರಿ ಕೆಂಪು ಬಣ್ಣದ ಬಟ್ಟೆನ ತಗೊಳ್ರಿ. 5 ರೂಪಾಯಿ ನಾಣ್ಯ ಅಂದರೆ ತಾಮ್ರದ ಒಂದು ನಾಣ್ಯವನ್ನು, ತಾಮ್ರದ ನಾಣ್ಯ ಕಲರ್ ಇರುತ್ತೆ ನೋಡಿರಿ, ಅದನ್ನು 5 ನಾಣ್ಯಗಳನ್ನು ತಗೊಳ್ರಿ. ಅದ್ರ ಜೊತೆಗೆ 5 ಲವಂಗ ತಗೊಳ್ರಿ ಮತ್ತು ಅದ್ರ ಜೊತೆಗೆ 5 ಏಲಕ್ಕಿ ಹಸಿರು ಬಣ್ಣ ಇರಬೇಕು ಅಂಥ ಏಲಕ್ಕಿನ ತಗೊಳ್ರಿ. ಮತ್ತು ಸ್ವಲ್ಪ ಕಲ್ಲುಪ್ಪು, ತಗೋಬೇಕು. ಇದಿಷ್ಟನ್ನು ಆ ಒಂದು ಕೆಂಪು ಬಟ್ಟೆ ಇರುತ್ತೆ ನೋಡಿರಿ ಹೊಸದು, ಆ ಕೆಂಪು ಬಟ್ಟೆಯಲ್ಲಿ ಹಾಕಬೇಕು. ಇದನ್ನು ಯಾವ ಟೈಮ್ನಾಗ ಮಾಡ್ಬೇಕಪ್ಪ ಅಂದ್ರೆ ಗೋಧೂಳಿ ಸಮಯದೊಳಗೆ ಮಾಡಬೇಕು. ಯಾಕೆ ಅಂತ ಕೇಳೋದಾದ್ರೆ ಲಕ್ಷ್ಮಿ ಒಂದು ಆಕರ್ಷಿತಳಾಗ್ತಾಳೆ ಮತ್ತು ಲಕ್ಷ್ಮಿಯ ಒಂದು ಆಗಮನದ ಟೈಮ್ ಅಂತಲೇ ಹೇಳ್ಬೋದು. ಗೋಧೂಳಿ ಸಮಯದಲ್ಲೇ ಹೆಚ್ಚಾಗಿ ನಾವು ಲಕ್ಷ್ಮೀ ಪೂಜೆಯನ್ನು ಮಾಡ್ತಕ್ಕಂಥದ್ದು. ಹಾಗಾಗಿ ಲಕ್ಷ್ಮಿ ಆಗಮನ ಆಗುತ್ತೆ, ಮನೆಯಲ್ಲಿ ಸುಖ ನೆಮ್ಮದಿ ಸಿಗುತ್ತಾ ಅಂತ ನೋಡಿರಿ. ಮತ್ತು ಆ ಟೈಮ್ ಒಳಗೆ ಏನಂದ್ರೆ ಗೋಧೂಳಿ ಟೈಮಲ್ಲಿ ಲಕ್ಷ್ಮಿಯ ಸಂಚಾರ ಕೂಡ ಇರುತ್ತೆ. ಯಾರೆಲ್ಲ ಕಷ್ಟ ಅಂತ ಇದು ಮಾಡ್ತಾ ಇರ್ತೀರ ಅಂಥವರು ಇಂಥ ಒಂದು ಸರಳವಾದ ಪರಿಹಾರವನ್ನು ಮಾಡ್ಕೋಬೋದು. ನೀವು 6 ಗಂಟೆ ಒಳಗಡೆ ನೀವು ಈ ಒಂದು ಪರಿಹಾರವನ್ನು ಮಾಡಿಕೊಳ್ಳ್ರಿ. ಉಪವಾಸ ಆದರೆ ಉಪವಾಸ ಇದ್ದರೆ ಒಳ್ಳೆಯದು, ಇಲ್ಲಾಂದರೆ ಸಾತ್ವಿಕ ಆಹಾರವನ್ನು ನೀವು ತೆಗೆದುಕೊಳ್ಬೋದು. ಈ ಒಂದೆಲ್ಲ ಇವನ್ನೆಲ್ಲ ಈಗ ನಾ ಹೇಳಿರುವಂಥ ಸಾಮಾನೆಲ್ಲ ಒಂದು ಪ್ಲೇಟ್ನಲ್ಲಿ ಇಡ್ರಿ. ಒಂದು ಪ್ಲೇಟ್ ಮೇಲೆ ಒಂದು ಕೆಂಪು ಬಟ್ಟೆ ಇರುತ್ತಲ್ಲ ಅದನ್ನ ಹಾಕಿ ಅದ್ರ ಮೇಲೆ ಫಸ್ಟ್ 5 ನಾಣ್ಯಗಳನ್ನು ಹಾಕಿರಿ, 5 ಕಾಯಿನ್ಸ್ ಮತ್ತು 5 ಏಲಕ್ಕಿ, ತಾಮ್ರದ ಬಣ್ಣದ ಕಾಯಿನ್ ನೋಡಿರಿ, ಇವಾಗ ಗೋಲ್ಡ್ ಕಲರ್ ಇರುತ್ತಲ್ಲ ಅದು, ಮತ್ತು ಹಸಿರು ಬಣ್ಣ ಇರುವಂಥ ಏಲಕ್ಕಿ, ಮತ್ತು 1 ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕಿರಿ. 5 ಲವಂಗವನ್ನು ತಗೋಬೇಕು, ಮತ್ತು 5 ರೂಪಾಯಿ ನಾಣ್ಯ 5, ಕಲ್ಲುಪ್ಪು 1 ಟೇಬಲ್ ಸ್ಪೂನು, ಇದಿಷ್ಟು ತಗೊಂಡು ನೀವು ಕೆಂಪು ಬಣ್ಣದ ಒಂದು ಬಟ್ಟೆ ಹೊಸದು ಇರಬೇಕು. ಅದನ್ನು ಏನು ಮಾಡಬೇಕಪ್ಪ ಅಂದರೆ ಗೋಧೂಳಿ ಸಮಯದೊಳಗೆ ನೀವು ಪೂಜೆಯನ್ನು ಮಾಡಬೇಕು. ಯಾಕೆ ಗೋಧೂಳಿ ಸಮಯ ಅಂತ ನೋಡೋದಾದರೆ ನೋಡಿರಿ, ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಲಕ್ಷ್ಮಿಯ ಒಂದು ಆಗಮನ ಆಗ್ತಾಳೆ. ಮತ್ತು ಏನಂತಂದ್ರೆ ಲಕ್ಷ್ಮಿ ಒಂದು ಆಕರ್ಷಿತಳಾಗ್ತಾಳೆ ಅನ್ನೋದೊಂದು. ಇನ್ನೊಂದೇನು ಹೇಳಬೇಕಪ್ಪ ಅಂದ್ರೆ ಆ ಒಂದು ಗೋಧೂಳಿ ಸಮಯದಲ್ಲಿ ಲಕ್ಷ್ಮಿಯ ಸಂಚಾರ ಇರುತ್ತೆ ನೋಡ್ರಿ. ಹೆಚ್ಚಾಗಿ ಲಕ್ಷ್ಮೀ ಪೂಜೆ ದೀಪಾವಳಿ ಟೈಮಲ್ಲಿ ನೋಡ್ರಿ, ಬೇರೆ ಟೈಮಲ್ಲಿ ನೋಡ್ರಿ, ಹೆಚ್ಚಾಗಿ ಲಕ್ಷ್ಮೀ ಪೂಜೆಯನ್ನು ಗೋಧೂಳಿ ಸಮಯದಲ್ಲಿ ಮಾಡ್ತಾರೆ ಕೆಲವೊಂದು ಇಂಪಾರ್ಟೆಂಟ್ ಹಬ್ಬಗಳೊಳಗೆ. ಹಾಗಾಗಿ ಸಾಯಂಕಾಲ ನೋಡ್ರಿ ಲಕ್ಷ್ಮೀ ಸಂಚಾರ ಇರೋದ್ರಿಂದ ಹಣದ ಕೊರತೆ ಆಗಬಾರ್ದು ಅಂತ, ಮತ್ತು ಏನಾದರೂ ನೀವು ಅಂದ್ಕೊಂಡಿದ್ದೆಲ್ಲ ಪರಿಹಾರ ಆಗುತ್ತೆ. ಮತ್ತು 6 ಗಂಟೆ ಒಳಗಡೆನೆ ನೀವು ಈ ಒಂದು ಸರಳ ಪರಿಹಾರವನ್ನು ಮಾಡ್ಕೊಳ್ಬೇಕು ಗೋಧೂಳಿ ಮುಹೂರ್ತದೊಳಗೆ. ಉಪವಾಸ ಆದರೆ ಮಾಡಿ, ಇಲ್ಲಾಂದರೆ ಸಾತ್ವಿಕ ಆಹಾರಗಳನ್ನು ತೆಗೆದುಕೊಂಡು ಮಾಡ್ಬೋದು. ಆ ಒಂದು ಕೆಂಪು ಬಟ್ಟೆ ತಗೊಂಡು ಒಂದು ಪ್ಲೇಟ್ ಒಳಗೆ ಇಡ್ರಿ. ಕೆಂಪು ಬಟ್ಟೆ ಹಾಕಿ ಆ ಫಸ್ಟು ಕಾಯಿನನ್ನು ಹಾಕಬೇಕು. ಆ ನಂತರ 5 ಲವಂಗ, 5 ಏಲಕ್ಕಿ, ಅದು ಹಸಿರು ಬಣ್ಣ ಇರಬೇಕು ಏಲಕ್ಕಿ. ಲಕ್ಷ್ಮಿಗೆ ಹಳದಿ ಮತ್ತು ಕೆಂಪು, ಹಳದಿ, ಹಸಿರು ಇಷ್ಟ.
ಇವು ಮೂರು ಬಣ್ಣನೂ ಇಷ್ಟ ಅಂತ ಹೇಳ್ತಾರೆ. ಮತ್ತು ಒಂದು ಸ್ಪೂನ್ ಉಪ್ಪು, ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕಿ ಅದಕ್ಕೆ ಒಂದಷ್ಟು ಕೆಂಪು ಹೂಗಳನ್ನು ಹಾಕಿರಿ. ಹಾಕಿ ಕಟ್ಟಿ ಅದನ್ನು ಧೂಪ ದೀಪ ಎಲ್ಲ ಮಾಡಿರಿ, ಪೂಜೆಯನ್ನು ಮಾಡಿರಿ. ಇದನ್ನು ಒಂದು ಲಕ್ಷ್ಮೀ ದೇವಿಯ ಫೋಟೋ ಮುಂದಗಡೆ ಇಟ್ಬಿಟ್ಟು ಇದನ್ನು ಪೂಜೆಯನ್ನು ಮಾಡಿರಿ. ಮಾಡಿ ಲಕ್ಷ್ಮಿಯ ಒಂದು ಬೀಜ ಮಂತ್ರವನ್ನು ಹೇಳಬೇಕು. ಬೀಜ ಮಂತ್ರವನ್ನು 21 ಸಾರಿ ಹೇಳ್ಕೊಂಡ್ರೆ ಸಾಕು. ಹೇಳ್ಕೊಂಡು ನೀವು ಪೂಜೆಯನ್ನು ಮಾಡ್ಬೋದು ನೋಡಿರಿ. ಏನಪ್ಪ ಬೀಜ ಮಂತ್ರ ಅಂದ್ರೆ ಓಂ ಹ್ರೀಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಅಂತ ಹೇಳ್ಕೊಂಡು ಪೂಜೆಯನ್ನು ಮಾಡ್ಬೋದು. ಇದನ್ನು ಫೋಟೋ ಮುಂದಕ್ಕೆ ಪೂಜೆ ಮಾಡಿ 21 ಬಾರಿ ಹೇಳಿ ಅಕ್ಷತೆಯನ್ನು ಹಾಕಿರಿ. ಹಾಕಿ ನೋಡಿರಿ, ಈ ಥರ ಮಾಡೋದ್ರಿಂದ ಹಣಕಾಸಿನ ಸಾಲಬಾಧೆ ಏನೇ ಇದ್ದರೂ ಕೂಡ ನಿವಾರಣೆ ಆಗುತ್ತೆ. ಮತ್ತು ಇದನ್ನು ಏನು ಮಾಡಬೇಕಂದ್ರೆ ಮನೆ ಮುಂಬಾಗಿಲಿಗೆ ಕಟ್ಟಬೇಕು. ಅಂದರೆ ತೋರಣದ ಒಂದು ಹಿಂಭಾಗ, ಅಂದರೆ ಮನೆ ಮುಂದೆ ಕಟ್ಟಿದ್ರೂ ಬೇರೆಯವ್ರಿಗೆ ಕಾಣಿಸ್ದೇ ಇರೋ ಥರ ಕಟ್ಟಿದ್ರೆ ಒಳ್ಳೇದು ನೋಡಿರಿ. ಪ್ರತಿನಿತ್ಯ ಕೂಡ ಇದನ್ನ ಪೂಜೆಯನ್ನು ಮಾಡಿರಿ. ಈ ಥರ ಮಾಡೋದ್ರಿಂದ ಹಣಕಾಸಿನ ಸಮಸ್ಯೆ ಏನೇ ಇದ್ದರೂ ಕೂಡ ನಿಮಗೆ ಕಮ್ಮಿ ಆಗ್ತಾ ಬರುತ್ತೆ. ಮತ್ತು ಇದನ್ನು ಪ್ರತಿ ತಿಂಗಳು ಕೂಡ ನೀವು ಬದಲಾವಣೆಯನ್ನು ಮಾಡ್ಕೋಬೋದು, ಅಥವಾ ಒಂದು ಸ್ವಲ್ಪ ಲೇಟ್ ಆಗಾದ್ರೂ ಬದಲಾವಣೆ ಮಾಡ್ಬೋದು. ಇದ್ರೊಳಗೆ ಹಾಕಿರೋಂಥ ಮತ್ತು ಬೇರೆ ತೊಗೋಬೇಕು, ಬೇರೆ ಇದೇ ಥರ ಕಟ್ಟಬೇಕು ನಿಮ್ಮ ಸ್ಥಿತಿ ಸುಧಾರಿಸೋವರೆಗೂ. ಏನಂದರೆ ಇದನ್ನೆಲ್ಲ ತೊಗೊಂಡು ಏನು ಮಾಡಬೇಕು ಅಂತ ಕೇಳಿದರೆ, ನೀವೇನಂದರೆ ಒಂದು ಯಾವುದಾದ್ರೂ ಹಸಿರು ಗಿಡಕ್ಕೆ ಅದರೊಳಗಿರುವಂಥ ವಸ್ತುಗಳನ್ನು ಹಾಕ್ಬೇಕು ನೋಡಿರಿ. ಈ ಥರ ಒಂದು ಪರಿಹಾರವನ್ನು ಮಾಡಿಕೊಂಡ್ರೆ ನಿಮ್ಗೆ ಲಕ್ಷ್ಮೀ ವಾಸ ಆಗುತ್ತೆ ನಿಮ್ಮ ಮನೆಯಲ್ಲಿ. ಮತ್ತು ನೀವು ಏನೇ ಒಂದು ಕಷ್ಟ ಇದ್ದರೂ ಕೂಡ ಕಡಿಮೆ ಆಗ್ತಾ ಬರುತ್ತೆ, ಮನೆಯೊಳಗೆ ನೆಮ್ಮದಿ ಮತ್ತು ಶಾಂತಿ ಕೂಡ ಇರುತ್ತೆ ಅಂತ ಹೇಳಲಾಗತ್ತೆ ನೋಡಿರಿ. ಹೀಗೆ ನೀವು mouni amavasye ದಿವಸ ಈ ಒಂದು ಸಣ್ಣ ಪರಿಹಾರವನ್ನು ಮಾಡಿಕೊಂಡು ನೋಡಿರಿ, ಗೊತ್ತಾಗುತ್ತೆ ನಿಮಗೂ ಕೂಡ. ಈ ಒಂದು ಮಾಹಿತಿ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ ಮತ್ತು ಶೇರ್ ಮಾಡಿರಿ. ಮತ್ತು ಇನ್ನೂ ಯಾರು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ. ಮತ್ತು ನಾನು ಮುಂದಿನ ವಿಡಿಯೋದಲ್ಲಿ ಹೊಸ ವಿಷಯದೊಂದಿಗೆ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.